ಬೆಡಗುಗಳು ಕಂಪ್ಲೀಟ್ಲಿ ತೆಲುಗಲ್ಲಿದ್ದಾವೆ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀವಿ ನಾವು ಅಷ್ಟೇನೆ. ಕಲ್ಚರ್ ಅಂದ್ರೆ ಕಲ್ಟಿವೇಶನ್ ಇಂದ ಶುರುವಾಗಿದ್ದನ್ನೋದಾದ್ರೆ ಅದ್ರ ಮೂಲಕರ್ತರು ಮಾದಿಗರೆ ಯಾವತ್ತೂ, ಅದನ್ನ ನಾವು ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕಾಗುತ್ತೆ. ನೋಡಿ, ಮಳೆಗಾಲ ಬಂತ ಅತಿ ಹೆಚ್ಚು ಮೀನುಗಳು ಸಿಗವು, ಬೇಸಿಗೆ ಕಾಲ ಬಂತ ಒಣಗೋಗಿರೋ ಮೀನು ಸಿಗವು. ಮೂಲದಿಂದ ಬಂದಿರತಕ್ಕಂತಹ ಕಲ್ಚರ್ನ ಫಿಶ್ ಟೊಟೆಮ್ ಬಹಳ ಚೆನ್ನಾಗಿ ರೆಪ್ರೆಸೆಂಟೇಟ್ ಮಾಡುತ್ತೆ ಅನ್ನುವಂಥದ್ದು. ಮತ್ತೆ ಡಾರ್ವಿನ್ ತನ್ನ ಆರಿಜಿನ್ ಆಫ್ the species ಅಲ್ಲಿ ಪುಸ್ತಕದಲ್ಲಿ ಹೇಳ್ತಾರೆ, ಎಪ್ಪತ್ತೈದು ಕೋಟಿ ವರ್ಷಗಳ ಹಿಂದಿನ ಮೀನಿನ ಅವಶೇಷ ಸಿಕ್ಕಿದೆ. ಮಾದಿಗ ಸಮುದಾಯದ ಕುಲಕಥನವನ್ನು ಪರ್ಫೆಕ್ಟಾಗಿ ಯಾರಾದರೂ ಅಧ್ಯಯನ ಮಾಡಿದ್ರೆ ಇಡೀ ಇಂಡಿಯಾದ ಕಲ್ಚರ್ನ ಜೀವ ವಿಕಾಸ ಸಿದ್ಧಾಂತವನ್ನು ರೆಪ್ರೆಸೆಂಟೇಟ್ ಮಾಡಿಬಿಡ್ಬೋದು. ನೋ, ನನಗೆ ಬಹಳ ಪರಮ ಆಶ್ಚರ್ಯ ಆಗಿದ್ದೇನಂತಂದ್ರೆ, ತಾನು ಸೃಷ್ಟಿ ಮಾಡುವ ಮಾಡಿದ ಹೆಣ್ಣುಮಗಳೇ ತನ್ನ ಜೊತೆ ಸೇರ್ಬೇಕಂತ ಬಯಸೋದು. ಇನ್ನೊಂದು ವಿಷಯವನ್ನು ನಾವು ಇಲ್ಲೇ ತಗೊಳ್ಳೋಣ. ಈ ಐದು ಕಮ್ಯುನಿಟಿಯಲ್ಲಿ, ಈ ಐದು ಅಷ್ಟೇ ಅಲ್ಲ, ಎಲ್ಲ ಕಮ್ಯುನಿಟಿಗಳಲ್ಲೂ ಇರ್ತದೆ, ಬಹುತೇಕ ಇರುತ್ತೆ. ಈ ಐದು ಕಮ್ಯುನಿಟಿಗಳಲ್ಲೇ ನಾನು ಪ್ರಧಾನವಾಗಿ ತಗೊಳ್ಳೋದು ಯಾಕಂದ್ರೆ ನಾನು ಇವುಗಳನ್ನು ಹೆಚ್ಚು ಸಂಶೋಧನೆ ಮಾಡಿದ ಕಾರಣಕ್ಕೆ. ಈ ನಮ್ಮಲ್ಲಿ ಫಿಶ್ ಟೊಟೆಮ್ ಅಂತ ಒಂದಿದೆ. ಫಿಶ್ ಅಂದ್ರೆ ತೆಲುಗಲ್ಲಾದ್ರೆ ಮೀನುಗಳರು ಅಂತ ಕರಿತೀವಿ ನಾವು. ನಾವೆಲ್ಲರೂ ಆಂಧ್ರದಿಂದ ಬಂದಿರೋ ಕಾರಣಕ್ಕೆ ನೀವು ಅಬ್ಸರ್ವ್ ಮಾಡಿ, ಮಾದಿಗ ಸಮುದಾಯ ಆಗಿರ್ಬೋದು, ಕುರುಬ ಸಮುದಾಯ ಆಗಿರ್ಬೋದು, ನಾಯಕ ಸಮುದಾಯ ಆಗಿರ್ಬೋದು, ಇನ್ನುಳಿದ ಸಮುದಾಯಗಳು ತೆಲುಗು ಭಾಷೆಗೆ ತುಂಬ ಹತ್ರ. ಇದನ್ನ ಶಂಭಜೋಶಿ ಅವರು ಹೇಳ್ತಾರೆ, ಇನ್ನವರು ಬೇರೆಯವರು ಹೇಳ್ತಾರೆ ಬಿಡಿ. ಬಟ್ ನಮ್ಮಲ್ಲಿ ಬೆಡಗುಗಳು ಕಂಪ್ಲೀಟ್ಲಿ ತೆಲುಗಲ್ಲಿದ್ದಾವೆ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀವಿ ನಾವು ಅಷ್ಟೇನೆ. ಮೀನುಗಳರು ಅಂತ ಇದೆ, ಕುರುಬರಲ್ಲಿ ಇದೆ, ಎಲ್ಲ ನಮ್ಮ ಸಮುದಾಯಗಳಲ್ಲಿ ಇದೆ. ಇದು ಎಷ್ಟು ವರ್ಷದಿಂದ ಈ ನೆನಪನ್ನು ಉಳಿಸ್ಕೊಂಡ್ ಬಂದಿದ್ದಾರೆ ಇವರು? ತುಂಬ ಜನ ಹಿಸ್ಟೋರಿಯನ್ಸು ಬೇರೆ ಬೇರೆಯವರೆಲ್ಲ ನಮಗೆ ಹೇಳಿದ್ದೇನು, ಯಾವುದೇ ನಾಗರಿಕತೆ ಬೆಳೆದಿರೋದು ಎಲ್ಲಿ ಅಂತಂತಂದ್ರೆ ನದಿಯ ಪಾತ್ರಗಳಲ್ಲಿ, ನದಿಯ ದಂಡೆಗಳಲ್ಲಿ ಅಂತ ಹೇಳ್ತಾರೆ. ಯಾಕೆ ನದಿಯ ದಂಡೆಗಳಲ್ಲಿ ಬೆಳೆದು ಅಂತ ಇನ್ನೊಂದು ಕ್ವಶನ್ ಕೇಳಿದಾಗ ಅವ್ರು ಹೇಳೋದೇನು, ಅಲ್ಲಿ ತುಂಬ ಮೆಕ್ಕಲು ಮಣ್ಣು ಸಿಕ್ತಿತ್ತು, ತುಂಬ ಉತ್ತಮವಾದ ಬೆಳೆಯನ್ನು ಬೆಳಿಬೋದಿತ್ತು ಅಂತ ಹೇಳ್ತಾರೆ. ಪ್ರಿಮಿಟಿವ್ ಸೊಸೈಟಿಗಳು ಬೆಳೆಗಳನ್ನು ಕಂಡುಹಿಡ್ಕೊಳ್ಳೋದು ತುಂಬ ಲೇಟಾಗಿ, ಫುಡ್ ಗ್ಯಾದರಿಂಗ್ ಸಿಸ್ಟಮನ್ನು ಮೀರಿ ಆದ ನಂತರ. ನಾವು ಟ್ರೈಬ್ಗಳ ಲೈಫ್ ಸ್ಟೈಲನ್ನು ಅರ್ಥಕೊಳ್ಬೇಕಾಗಿರೋದು ಎಲ್ಲಿಂದ? ಫುಡ್ ಗ್ಯಾದರಿಂಗ್ ಸಿಸ್ಟಮಿಂದ, not ಕಲ್ಟಿವೇಶನಿಂದ. ಕಲ್ಟಿವೇಶನ್ ಸೆಕೆಂಡ್ ಸ್ಟೇಜ್ ಅದು. ಯಾವಾಗ ಫುಡ್ ಗ್ಯಾದರಿಂಗ್ ಸಿಸ್ಟಮ್ ಇತ್ತು ಅಲ್ಲಿಯವರೆಗೂ ಈ ಸಮುದಾಯಗಳಲ್ಲಿ ಪ್ರತ್ಯೇಕ ಇರಲಿಲ್ಲ, ಮಾದಿಗರು ಇವರು ಇವರು ಅಂತೇನು ಇರಲಿಲ್ಲ. ಯಾವಾಗ ಕಲ್ಟಿವೇಶನ್ ಲೆವೆಲ್ಗೆ ಬಂತು, ಕಲ್ಟಿವೇಶನ್ಗೆ ಬೇಕಾಗಿರುವ ಪಶುಸಂಗೋಪನೆ ಇದೆಲ್ಲ ಬಂತು, ಆವಾಗ ಅದು ಗ್ರೂಪ್ಗಳಾಗಿದ್ದು. ಕಲ್ಟಿವೇಶನಲ್ಲಿ ಉಳ್ಕೊಂಡ್ಬಿಟ್ರು ಮಾದಿಗರು ಒರಿಜಿನಲ್ ಆಗಿ. ಕಲ್ಚರ್ ಅಂದ್ರೆ ಕಲ್ಟಿವೇಶನ್ ಇಂದ ಶುರುವಾಗಿದ್ದನ್ನೋದಾದ್ರೆ ಅದ್ರ ಮೂಲಕರ್ತರು ಮಾದಿಗರೇ ಯಾವತ್ತೂ, ಅದನ್ನ ನಾವು ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕಾಗುತ್ತೆ. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿ ಒಂದು ಕಲ್ಚರ್ ಇತ್ತಲ್ಲ, ಪ್ರಿಮಿಟಿವ್ ಫುಡ್ ಗ್ಯಾದರಿಂಗ್ ಸಿಸ್ಟಮು, ಮೆಕ್ಕಲು ಮಣ್ಣಿತ್ತು, ಅಲ್ಲಿ ಎಲ್ಲ ಸಿಕ್ತಿತ್ತು, ಹಂಗಾಗಿ ವ್ಯವಸಾಯ ಮಾಡ್ಲಿಕ್ಕೆ ಅವಕಾಶ ಇತ್ತು, ಬೆಳೆ ಬೆಳಿಲಿಕ್ಕೆ ಸಾಧ್ಯ ಇತ್ತು. ಇದು ಒಂದು ಆಪ್ಷನ್ನು. ಆದ್ರೆ ಇದು ನಂತರದ ಆಪ್ಷನ್ನು, ಫಸ್ಟ್ ಆಪ್ಷನ್ ಅಲ್ಲ.
ಒರಿಜಿನಲ್ ಆಗಿ ಈ ಜಗತ್ತಿನಾದ್ಯಂತ ಸಂಶೋಧನೆ ಅಂದರೆ ಬೇರೆ ಬೇರೆ ಪ್ರಾಂತ್ಯಗಳು, ಬೇರೆ ಬೇರೆ ದ್ವೀಪಗಳನ್ನು ಸಂಶೋಧನೆ ಮಾಡಿದ್ದಾಗಲೂ, ಮತ್ತು ಸಮುದಾಯಗಳು ಜೀವಂತವಾಗಿ ಉಳ್ಕೊಂಡು ಬಂದಿದ್ದಾಗಲೂ, ಅಥವಾ ಕಲ್ಚರ್ ಅನ್ನುವಂಥದ್ದು ಶುರುವಾಗಿದ್ದಾದರೂ ಕೂಡ ನದಿಯ ಪಾತ್ರಗಳಲ್ಲಿ ಯಾಕೆ ಅಂತಂದರೆ ಅಲ್ಲಿ ಯಾವ ಕಾಲ ಯಾವ ಕಾಲಕ್ಕೆ ಬೇಕಾದರೂ ಕೂಡ ಫುಡ್ ಸಿಗೋದು, ಅಂದರೆ ಮೀನುಗಳು ಸಿಗೋವಂತ, ಮೀನುಗಳಿಗೆ ಸಂಬಂಧಪಟ್ಟಂತೆ ಏಡಿ ಅವು ಇವೆಲ್ಲ ಸಿಗವು. ನೋಡಿ, ಮಳೆಗಾಲ ಬಂತ ಅತಿ ಹೆಚ್ಚು ಮೀನುಗಳು ಸಿಗವು, ಬೇಸಿಗೆ ಕಾಲ ಬಂತ ಒಣಗೋಗಿರೋ ಮೀನು ಸಿಗವು. ಇನ್ನೂ ನಾವು ಬೆಳೆಗಳನ್ನು ಬೆಳಿಲಿಕ್ಕೆ ತಾಂತ್ರಿಕವಾಗಿ ಮುಂದುವರಿಯದೇ ಇರುವ ಕಾಲಘಟ್ಟದಲ್ಲಿ ಬೆಳೆಯವು. ಮತ್ತೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ಬೇಕು ಅಂತ ಅನ್ನೋದಾದ್ರೆ ಹೇಗೆ ಹೋಗ್ತಿದ್ರು ಆವಾಗ? ನೀರಿನ ಮೂಲಕನೇ ಹೋಗ್ಬೇಕಿತ್ತು. ನೀರಿನ ಮೂಲಕ ನೀವು ದವಸ ಧಾನ್ಯಗಳನ್ನು ಎಷ್ಟು ವರ್ಷ ಅಂತ ತಗೊಂಡು ಹೋಗ್ತೀರಿ, ಎಷ್ಟಂತ ತಗೊಂಡು ಹೋಗ್ತೀರಿ? ಆಗೋದೇ ಇಲ್ಲ. ಹಂಗಾಗಿ ಅವ್ರೇನ್ ಮಾಡ್ತಿದ್ರು, ನದಿಯ ಮೂಲಕನೇ ಎಲ್ಲವನ್ನು ಕಂಡಿಡ್ಕೊಂಡಿರೋದು. ನೀವು ನಮಗೆ ನೆನಪಿರಬೇಕಾದ ಬಹಳ ವಿಶೇಷವಾದ ಅಂಶ, ಯಾವುದೇ ಪ್ರಾಂತ್ಯವನ್ನ, ಯಾವುದೇ ಪ್ರದೇಶವನ್ನ, ಯಾವುದೇ ಸಂಶೋಧಕನು ಕಂಡಿಡ್ಕೊಂಡಿದ್ರೆ ಅದನ್ನ ನೀರಿನ ಮೂಲಕ ಸಂಚರಿಸಿ ಕಂಡಿಡ್ಕೊಂಡಿದ್ದಾನೆ. ಯಾಕೆ ಅಂತಂದ್ರೆ ಅವರು ಧಾನ್ಯ ದವಸಗಳನ್ನ ತೆಗೆದುಕೊಂಡು ಹೋಗೋ ಪ್ರಮೇಯನೇ ಬೀಳ್ತಿರ್ಲಿಲ್ಲ. ನೀರಲ್ಲಿ ಹೋಗ್ತಿದ್ರು, ಫಿಶೋ ಇನ್ನೊಂದು ಹಿಡಿತಿದ್ರು, ತಿಂತಿದ್ರು, ಮುಂದಕ್ಕೆ ಹೋಗ್ತಿದ್ರು. ಹಿಂಗಾಗಿ ನಾವು ಮೂಲ ಮೂಲದಿಂದ ಬಂದಿರತಕ್ಕಂತಹ ಕಲ್ಚರ್ನ ಫಿಶ್ ಟೊಟೆಮ್ ಭಾಳ ಚೆನ್ನಾಗಿ ರೆಪ್ರೆಸೆಂಟೇಟ್ ಮಾಡುತ್ತೆ ಅನ್ನುವಂಥದ್ದು ನೀವು ಅಬ್ಸರ್ವ್ ಮಾಡಿ. ಇದನ್ನು ನಾನು ಸುಮ್ಮನೆ ಏನೋ ತಾರ್ಕಿಕವಾಗಿ ಹೇಳ್ತಿದ್ದೀನಿ ಅಂತ ದಯವಿಟ್ಟು ಯಾರು ಅಂದ್ಕೊಳ್ಳಕ್ ಹೋಗ್ಬಾರ್ದು. ಸಿಂಧೂ ಬಯಲಿನ ನಾಗರಿಕತೆಯ ಎಸ್ಕವೇಷನಲ್ಲಿ ಬಹುತೇಕ ಅತಿ ಹೆಚ್ಚು ಸಿಕ್ಕಿರುವಂತಹ ಪ್ರಾಣಿಯ ಅವಶೇಷಗಳು ಯಾವುವು ಅಂತಂದ್ರೆ ಫಿಶಿಂದು, ಫಿಶಿನ ಅವಶೇಷಗಳು ಜಾಸ್ತಿ ಸಿಕ್ಕಿದ್ದು, ಸೈನ್ಗಳು ಬಹುತೇಕ ಅವೇ ಸಿಕ್ಕಿದ್ದು. ಅಲ್ಲಿಯ ಮಾಪನಗಳು ಕೂಡ ಫಿಶ್ಗಳೇ, ಅಬ್ಸರ್ವ್ ಮಾಡಿ ನೀವು, ಫಿಶ್ಗಳಾಗಿರ್ತವೆ. ಮತ್ತೆ ಡಾರ್ವಿನ್ ತನ್ನ ಆರಿಜಿನ್ ಆಫ್ the species ಅಲ್ಲಿ ಪುಸ್ತಕದಲ್ಲಿ ಹೇಳ್ತಾರೆ, ಎಪ್ಪತ್ತೈದು ಕೋಟಿ ವರ್ಷಗಳ ಹಿಂದಿನ ಮೀನಿನ ಅವಶೇಷ ಸಿಕ್ಕಿದೆ, ಈಗಲೂ ಸಿಗ್ತಾ ಇರ್ತವ ಅವು. ಹಂಗಾಗಿ ಹಂಗನ್ನೋದಾದ್ರೆ ಅದಕ್ಕೆ ರಿಲೇಟೆಡ್ ಆಗಿ ಯಾರಿದ್ದಾರೆ, ಯಾವ ಸಮುದಾಯ ಆ ಥರದ ರಿಲೇಷನ್ ಇಟ್ಕೊಂಡು ಬದುಕ್ತಿದೆ, ಆ ಸಂಕೇತಗಳನ್ನು ಇದುವರೆಗೂ ಯಾರು ಇಟ್ಕೊಂಡಿದ್ದಾರೆ, ಯಾಕೆ ಮೇಲ್ಜಾತಿಗಳು ಈ ಸಂಕೇತಗಳನ್ನು ಇಟ್ಕೊಂಡಿಲ್ಲ, ಯಾಕೆ ಮೇಲ್ಜಾತಿಗಳು ಈ ಸಂಕೇತಗಳನ್ನು ಇಟ್ಕೊಂಡಿಲ್ಲ ಅನ್ನೋದಾದ್ರೆ, ಯಾವ ಪ್ರಾಣಿ ಯಾವ ಪಕ್ಷಿ ಯಾವುದ್ರ ಜೊತೆಗೆ ಯಾರಿಗೆ ಅತಿ ಹೆಚ್ಚು ಗಾಢವಾದ ಸಂಬಂಧ ಇರುತ್ತೋ ಅವರು ಮಾತ್ರ ಅದನ್ನ ಉಳಿಸ್ಕೊಳ್ತಾರೆ, ಉಳಿದವ್ರಿಗೆ ಅದ್ರ ಸಂಬಂಧ ಇರಲ್ಲ, ಸಾಧ್ಯನೇ ಇಲ್ಲ, ಉಳಿಸ್ಕೊಳ್ಳೋದಿಲ್ಲ. ನಮ್ಗಿನ್ನೊಂದು ಗೊತ್ತಾಗ್ಬೇಕಾಗಿರೋ ಇಲ್ಲಿನ ಅಂಶ, ಸಿಂಧೂ ಬಯಲಿನ ಎಸ್ಕವೇಷನ್ ಅಲ್ಲಿ ಸಿಕ್ಕಿರುವಂಥದ್ದು ಆನೆ ಸಿಕ್ಕಿದೆ, ಎತ್ತು ಸಿಕ್ಕಿದೆ, ಫಿಶ್ ಸಿಕ್ಕಿದೆ, ಜೊತೆಗೆ ದವಸ ಧಾನ್ಯಗಳಲ್ಲಿ ರಾಗಿ, ನವಣೆ, ಗೋಧಿ ಮತ್ತೆ ತೊಗರಿ ಇವು ಸಿಕ್ಕಿದೆ. ಉಳಿದವ್ಯಾವು ಸಿಕ್ಕಿಲ್ಲ, ಅಕ್ಕಿ ಸಿಕ್ಕಿಲ್ಲ, ಕುದುರೆ ಸಿಕ್ಕಿಲ್ಲ. ಇದನ್ನ ನಾನು ನಂತರ ನ್ಯಾಷನಲ್ ಟೊಟೆಮಲ್ಲಿ ಹೇಳುವಾಗ ಯಾಕೆ ಅನ್ನೋದನ್ನ ಹೇಳ್ತೀನಿ.
ಇವು ಇವೆಲ್ಲವೂ ಯಾರಿಗೆ ಸಂಬಂಧಪಟ್ಟವು? ಬಹುತೇಕ ನಾವು ಯಾರನ್ನ ದ್ರವಿಡಿಯನ್ ಕಲ್ಚರ್ನವರು, ದ್ರವಿಡಿಯನ್ ರೇಸ್ನವರು ಅಂತ ಕರಿತೀವಲ್ಲ, ಅವ್ರಿಗೆ ಮಾತ್ರ ಸಂಬಂಧಪಟ್ಟಿರೋವು. ಮತ್ತೆ ಇಡೀ ನಾಲ್ಕು ಸಮುದಾಯದ ಒಳಗಡೆ ಅಥವಾ ಐದು ಸಮುದಾಯದ ಒಳಗಡೆ ಫಿಶ್ ಬೆಡಗು ಅಂದ್ರೆ ಮೀನಿನ ಬೆಡಗು, ಮೀನುಗಳರು ಅಂತ ಕರಿತೀವಲ್ಲ, ಆ ಬೆಡಗುನವರು ಇದ್ದಾರೆ ಅನ್ನೋದಾದ್ರೆ, ಬೇರೆ ಯಾವುದೇ ಸಮುದಾಯದಲ್ಲಿ ಇಲ್ಲದೆ ಇರುವಂಥ ಫಿಶ್ ಬೆಡಗು ಇವರೆಲ್ಲೇ ಇದೆ ಅನ್ನೋದಾದ್ರೆ, ಮೀನಿನ ಬೆಡಗಿದೆ ಅನ್ನೋದಾದ್ರೆ, ಈ ನಾಲ್ಕು ಐದು ಸಮುದಾಯಗಳು ಒಂದೇ ಆಗಿದ್ವು. ಆ ನಂತರ ಕುಲಚಿಹ್ನೆಗಳನ್ನು ಇವರು ಹಂಚ್ಕೊಂಡು ಡಿಸ್ಪ್ಯಾಚ್ ಆಗಿದ್ದಾರೆ ಅಂತ ಅರ್ಥ. ಕುಲಚಿಹ್ನೆಗಳನ್ನು ಹಂಚ್ಕೊಳ್ತಾರೆ, ಹಂಚ್ಕೊಂಡೇ ಮುಂದುವರಿತಾರೆ. ಇಲ್ಲ ಇದನ್ನ ನಾನು ಮಾತ್ರ ಇಟ್ಕೊಳ್ತೀನಿ, ನೀನು ಬೇಡ ಅಂತ ಯಾರನ್ನೂ ಕಳಿಸೋದಿಲ್ಲ. ಇಲ್ಲ, ಇಲ್ಲಿಂದ ಸ್ಪ್ರೆಡ್ ಆಗಿ ಎಲ್ಲಿಗೆ ಹೋದ್ರೂ ಕೂಡ ಮುಂದೊಂದಿನ ಸಿಕ್ಕಾಗ ನೀವು ನಾವು ಅಣ್ಣ ತಮ್ಮಂದ್ರ ಅನ್ನೋದು ಪ್ರೂವ್ ಮಾಡ್ಬೇಕಂದ್ರೆ ಅವರು ಕುಲಚಿಹ್ನೆಯನ್ನು ಹಂಗೆ ತಗೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿನೇ ಮೀನುಗಳರು ಈ ಐದು ಸಮುದಾಯಗಳಲ್ಲಿ ಕುಳಿತು ಮಾತನಾಡುವಂಥ ಸಂದರ್ಭದಲ್ಲಿ ನೆಂಟರು ವರಸೆಯಲ್ಲಿ ಅವರು ಮಾತಾಡೋದಿಲ್ಲ, ಅಣ್ಣ ತಮ್ಮಂದ್ರ ವರಸೆಯಲ್ಲೇ ಮಾತಾಡ್ತಾರೆ. ಯಾರಾದ್ರೂ ಹೇಳ್ಕೊಟ್ಟಿದ್ರ? ಇಲ್ಲ. ಶತಶತಮಾನಗಳಷ್ಟೇ ಅಲ್ಲ, ಅವನು ಹೇಳ್ತಿದ್ದಾನಲ್ಲ, ಎಪ್ಪತ್ತೈದು ಕೋಟಿ ವರ್ಷಗಳ ಹಿಂದಿನ ಫಿಶು ಅವಶೇಷಗಳು ಸಿಕ್ಕಿದಾವೆ. ಹಂಗಂತೇಳಿ ಮನುಷ್ಯರು ಅಲ್ಲಿಂದನೂ ಬಂದಿದ್ದಾರೆ ಅಂತೇನಲ್ಲ. ಪ್ರಿಮಿಟಿವ್ ಕಲ್ಚರ್ನ ಉಳಿಸ್ಕೊಂಡಿರುವ ಆದಿವಾಸಿಗಳು ಅಂತ ಕರಿತೀವಲ್ಲ ನಾವು, ಅವರು ಈಗ ಬದುಕುವ ಈ ಎಸ್ ಟಿ ಎಸ್ ಸಿ ಮತ್ತು ಒ ಬಿ ಸಿಗಳಾಗಿರ್ತಾರೆ ಅಂತ ನಾನು ಹೇಳಕ್ ಹೊರಟಿದ್ದು. ನೋಡಿ, ಈ ಫಿಶ್ ಟೊಟೆಮ್ ನಾನು ಬಹಳ ಅಬ್ಸರ್ವ್ ಮಾಡಿದೆ, ಬ್ರಾಹ್ಮಣ ಸಮುದಾಯದಲ್ಲಿ ಇಲ್ಲ. ಯಾಕಂದ್ರೆ ಅದಕ್ಕೆ ಅವ್ರಿಗೆ ಸಂಬಂಧ ಇಲ್ಲ, ಇರೋದಕ್ಕೆ ಸಾಧ್ಯನೇ ಇಲ್ಲ. ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಾದ್ರೆ ಅವರಲ್ಲಿ ಅದು ಇರ್ಲಿಕ್ಕಾಗಲ್ಲ. ಮತ್ತೆ ಮಾರ್ವಾಡಿಗಳಲ್ಲಿ ಇಲ್ಲ, ನೀವು ಹುಡುಕಿದ್ರೆ ಸಿಗೋದಿಲ್ಲ, ಮಾರ್ವಾಡಿಗಳಲ್ಲಿ ಫಿಶ್ ಟೊಟೆಮ್ ಸಿಗಲ್ಲ. ಮತ್ತೆ ಆ ಪ್ರಿಮಿಟಿವ್ ಕಲ್ಚರ್ನ ಜೊತೆಗೆ ರಿಲೇಷನ್ ಇಲ್ಲ ಅಂದ್ರೆ ಅವ್ರು ಯಾಕೆ ಅದನ್ನ ಇಟ್ಕೊಳ್ತಾರೆ? ಮತ್ತೆ ನಮ್ಮಲ್ಲೇ ಯಾಕೆ ಅವು ಹೆಚ್ಚು ಗಾಢವಾಗಿ ಕಂಡು ಬರ್ತಾವಂದ್ರೆ ಈ ಕಾರಣಕ್ಕೆ. ಅದ್ರ ಜೊತೆಗೆ ಇನ್ನೊಂದು ಯಾ ಈ ವಲಸೆಯನ್ನು ಅಬ್ಸರ್ವ್ ಮಾಡಿ, ಮತ್ತೆ ನಾನು ಇಲ್ಲೇ ಇದನ್ನು ಕೂಡ ಕ್ಲಿಯರ್ ಮಾಡಿಬಿಡ್ತೀನಿ. ಕೇವಲ ಸಿಂಧೂ ವ್ಯಾಲಿ ನಾಗರಿಕತೆ ಎಸ್ಕವೇಷನಲ್ಲಿ ಮಾತ್ರ ಈ ಫಿಶ್ಶು, ಈ ರಾಗಿ, ಗೋಧಿ, ನವಣೆ ಇದು ಸಿಕ್ಕಿದೆಯಾ? ಇಲ್ಲ. ಇಡೀ ಭಾರತದ ಮೊಟ್ಟ ಮೊದಲನ ಮನುಷ್ಯನ ನೆಲೆ ಅನ್ನುವಂತಹ ಮೆಹರ್ಗಢ್ ಎಸ್ಕವೇಷನಲ್ಲಿ ಸೇಮ್, ಲೋಥಾಲ್ ಎಸ್ಕವೇಷನಲ್ಲಿ ಸೇಮ್ ಸಿಕ್ಕಿದೆ, ಗುಜರಾತ್ ಎಸ್ಕವೇಷನಲ್ಲೂ ಸೇಮ್ ಇವೇ ಸಿಕ್ಕಿದಾವೆ. ಜೊತೆಗೆ ಮಹಾರಾಷ್ಟ್ರದ ಎಸ್ಕವೇಷನಲ್ಲೂ ಅದೇ ಸಿಕ್ಕಿದೆ, ತೆಕ್ಕಲಕೋಟೆ ಎಸ್ಕವೇಷನಲ್ಲೂ ಇವೇ ಸಿಕ್ಕಿದಾವೆ. ಮತ್ತೆ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಎಸ್ಕವೇಷನ್ ಕೆಲಸ ಆಗಿದೆ ಅಲ್ಲೆಲ್ಲವೂ ಕೂಡ ಇವುಗಳೇ ಸಿಕ್ಕಿದಾವೆ ಅಂತಂದ್ರೆ ಈ ಸಮುದಾಯಗಳು ಅಲ್ಲಿಯವರೆಗೂ ಜೊತೆಗೆ ಜೊತೆಗೆ ಬದುಕಿದಾವೆ ಅಂತಾನೆ ಅರ್ಥ. ನೀವು ಎಷ್ಟು ಬೇಕಾದರೂ ಅಬ್ಸರ್ವ್ ಮಾಡಿ, ಈ ಸಮುದಾಯಗಳು ಈ ಸಮುದಾಯಗಳು ಹೇಗೆ ಹುಟ್ಕೊಂಡು ಅನ್ನುವಾಗ ಒಂದು ಕುಲಕಥನವನ್ನು ಹೇಳ್ತವೆ. ಒಂದು ಕುಲಕಥನವನ್ನು ಪ್ರತಿ ಸಮುದಾಯದ ಕುಲಕಥನವೂ ಇದೆ. ನನಗೆ ಭಾಳ ಪರಮಾಶ್ಚರ್ಯ ಆಗೋದೇನಂತಂದ್ರೆ ಮಾದಿಗ ಸಮುದಾಯದ ಕುಲಕಥನ. ಹಂಗಂತೇಳಿ ಬರೀ ಮಾದಿಗರನ್ನೇ ಫೋಕಸ್ ಮಾಡ್ತಾನಂತ ಯಾವುದೇ ಕಾರಣಕ್ಕೂ ಅಂದ್ಕೊಳ್ಬಾರ್ದು. ಮಾದಿಗ ಸಮುದಾಯದ ಕುಲಕಥನವನ್ನು ಪರ್ಫೆಕ್ಟಾಗಿ ಯಾರಾದರೂ ಅಧ್ಯಯನ ಮಾಡಿದ್ರೆ ಇಡೀ ಇಂಡಿಯಾದ ಕಲ್ಚರ್ನ ಜೀವ ವಿಕಾಸ ಸಿದ್ಧಾಂತವನ್ನು ರೆಪ್ರೆಸೆಂಟೇಟ್ ಮಾಡಿಬಿಡ್ಬೋದು. ನೀವು ಸುಮ್ಮನೆ ಅಬ್ಸರ್ವ್ ಮಾಡಿ, ಯಾರಾದರೂ ಮಾದಿಗರ ಕುಲಕಥನ, ಜಾಂಬವ ಕಥನವನ್ನು ಓದಿದ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದು ಶುರುವಾಗದೇನೆ ಇಡೀ ಭೂಮಿ ಎಲ್ಲವೂ ಕೂಡ ನೀರಿನಿಂದ ಕೂಡಿತ್ತು ಅಂತ ಹೇಳ್ತದೆ. ಶುರುವಾಗದೆ ಹಂಗೆ ಅದೇ ಲೈನಲ್ಲೂ ಶುರುವಾಗುತ್ತೆ. ಅದು ಸೈನ್ಸ್ ಶುರುವಾಗೋದು ಅಷ್ಟೇ, ಹಿಮಗ ಯುಗದಿಂದನೇ ಈ ಮನುಷ್ಯನ ಜೀವವಿಕಾಸ ಆಗಿದೆ ಅಂತ ಶುರುವಾಗುತ್ತೆ. ಅಲ್ಲಿಂದ ಶುರುವಾಗಿರುವಂತಹ ಜಾಂಬೋ ತಾತ ಒಬ್ಬ ಇದ್ದ, ಅವನು ಹಿಂಗೆ ಮಾಡ್ದ. ನೋ, ನನಗೆ ಭಾಳ ಪರಮ ಆಶ್ಚರ್ಯ ಆಗಿದ್ದೇನಂತಂದ್ರೆ ತಾನು ಸೃಷ್ಟಿ ಮಾಡುವ ಮಾಡಿದ ಹೆಣ್ಣುಮಗಳೇ ತನ್ನ ಜೊತೆ ಸೇರ್ಬೇಕಂತ ಬಯಸೋದು, ಅದು ಕಾಮನ್ ಆಗಿತ್ತು ಆ ಟೈಮಲ್ಲಿ. ಅದನ್ನ ಆ ಕುಲಕಥನ ಬಹಳ ಚೆನ್ನಾಗಿ ರೆಪ್ರೆಸೆಂಟೇಟ್ ಮಾಡುತ್ತೆ. ಹಂಗಾಗಿ ನಾನು ಯಾಕೆ ಪ್ರಿಮಿಟಿವ್ ಕಲ್ಚರ್, ಪ್ರಿಮಿಟಿವ್ ಸೊಸೈಟಿ ಅಂದ ತಕ್ಷಣನೇ ಫಸ್ಟು ಮಾದಿಗ ಕುಲಕಥನಗಳಿಗೆ ಹೋಗ್ತೀನಿ ಅಂತಂದರೆ ಈ ಕಾರಣಕ್ಕೆ. ಇಡೀ ವಲಸೆಯ ಅಥವಾ ಮೈಗ್ರೇಷನ್ನಿನ ರೂಟ್ ಮ್ಯಾಪನ್ನು ತೆಗೆದುಕೊಂಡಾಗ ಆ ಮೈಗ್ರೇಷನ್ ರೂಟ್ ಮ್ಯಾಪಲ್ಲಿ ಎಸ್ಕವೇಟ್ ಆಗಿರುವ ಪ್ರತಿ ಸ್ಥಳದಲ್ಲಿ ಕೂಡ ಈ ಸಮುದಾಯಗಳಿಗೆ ಸಂಬಂಧಪಟ್ಟಿರುವ ಕುಲಕಥನಗಳು ಮತ್ತು ಟೊಟೆಮ್ಗಳು ಆ್ಯಸ್ it is ಸಿಕ್ಕಿದಾವೆ. ಹಂಗಾಗಿನೇ ಮತ್ತೆ ಆ್ಯಸ್ it is ಸಿಕ್ಕಿದೆ ಅಂದ ತಕ್ಷಣನೇ ಹೆಂಗ್ ಡಿಸೈಡ್ ಮಾಡೋಕ್ಕಾಗುತ್ತೆ ಅಂತ ಯಾರಾದ್ರೂ ಪ್ರಶ್ನೆ ಕೇಳ್ಬೋದು. ಆದರೆ ಈಗಲೂ ಅವುಗಳನ್ನು ಉಳಿಸ್ಕೊಂಡಿರೋ ಸಮುದಾಯಗಳು ಯಾವುವು ಅಂತಂದಾಗ ಈ ಐದು ಸಮುದಾಯಗಳಾಗಿರ್ತವೆ. ಆ ಕಾರಣಕ್ಕೆ ಈಗ ಐಡಿಯಾಲಜಿಕಲ್ಲಿ, ಪೊಲಿಟಿಕಲ್ಲಿ ಏನೆಲ್ಲ ಆಗಿರ್ಬೋದು, ಆದರೆ ಅವ್ರ ಮೂಲದಲ್ಲಿ ಒಂದೇ ಅನ್ನೋದನ್ನು ಅವ್ರು ಯಾವತ್ತೂ ಮರೆಯೋದಿಲ್ಲ, ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅವಕಾಶಕ್ಕಾಗಿ ಏನೆಲ್ಲ ಮಾತಾಡ್ಬೋದು, ಅವಕಾಶಕ್ಕಾಗಿ ಏನೆಲ್ಲ ಮಾಡ್ಬೋದು, ಅವು ನಾವು ಒಂದೇ ಅನ್ನೋದನ್ನ ನಾವು ಯಾವತ್ತೂ ಈ ಸಮುದಾಯಗಳು ಮರೀಲಿಕ್ಕೆ ಬಹುಶಃ ಸಾಧ್ಯ ಇಲ್ಲ ಅನ್ನುವಂಥದ್ದು. ಹಂಗಾಗಿ ಒಂದೇ ಸಲ ಫಿಶ್ ಟೊಟೆಮ್ ಇಟ್ಕೊಂಡು ಅಥವಾ ಮಲ್ಲರನ್ನು ಇಟ್ಕೊಂಡು ನೀವು ಯಾವ ಟೊಟೆಮನ್ನು ಇಟ್ಕೊಂಡು ಬೇಕಾದರೂ ಆ ಸಮುದಾಯ ಹೆಂಗೆ ಹೆಂಗೆ ಬೆಳವಣಿಗೆ ಆಗಿದೆ, ಹೆಂಗೆ ಹೆಂಗೆ ಬೆಳವಣಿಗೆ ಆಗಿದೆ, ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ, ಸ್ಪ್ರೆಡ್ ಆಗಿರೋ ಕಡೆ ಹೇಗೆ ಹೇಗೆ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನು ಆರಾಮಾಗಿ ಕಂಡುಹಿಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು.